ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಫ್ರೆಂಡ್ಸ್? ನಮ್ಮಲ್ಲಿ ತುಂಬ ಜನ ಗಿನ್ನಿಸ್ ದಾಖಲೆ ಮಾಡೋದಕ್ಕಾಗಿ ಹಗಲು ರಾತ್ರಿ ಅನ್ನೋದೇ ಕಂಟಿನ್ಯೂಸ್ ಆಗಿ ಹಲವು ಸ್ಟಂಟ್ಗಳ ಮಾಡ್ತಾರೆ. ಇದರಲ್ಲಿ ಕೆಲವರು ಗಿನ್ನಿಸ್ ರೆಕಾರ್ಡ್ಗೆ ಎಲಿಜಿಬಲ್ ಆದರೆ ಇನ್ನು ಕೆಲವರು ಟೋಟಲ್ ಆಗಿ ಫೇಲ್ ಆಗಿ ಬಿಡ್ತಾರೆ. ಆದರೆ ಕೆಲವರು ಪ್ರಕೃತಿ ಸಿದ್ಧವು ಎಂಬಂತೆ ಹುಟ್ತಾನೆ ವಿಚಿತ್ರ ಮತ್ತು ವಿಭಿನ್ನ ದೈಹಿಕ ಅಂಗಾಂಗದಿಂದ ಹುಟ್ಟಿ ಅದರಿಂದಾನೇ ಗಿನ್ನಿಸ್ ರೆಕಾರ್ಡ್ ಪಡೆಯುತ್ತಾರೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಸಾಮಾನ್ಯ ಅಳತೆಗಳಿಗಿಂತ ಹೆಚ್ಚು ಉದ್ದದ ಅಳತೆಯ ದೈಹಿಕ ಭಾಗಗಳ ಹೊಂದಿರೋ ಜನರ ಬಗ್ಗೆ ಮತ್ತು ತಾವು ಪಡೆದ ಗಿನ್ನಿಸ್ ರೆಕಾರ್ಡ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇವೆ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. Number one, world tallest man. Friends, ಸಾಮಾನ್ಯವಾಗಿ ಒಬ್ಬ ಆರೋಗ್ಯವಂತ ವ್ಯಕ್ತಿ ಮೂರರಿಂದ ಐದು ಅಡಿ ಎತ್ತರವನ್ನು ಹೊಂದಿರ್ತಾನೆ. ಆದರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ರಾಬರ್ಟ್ ವಾಲ್ಡೋನು ಅಮೆರಿಕಾಗೆ ಸೇರಿದ ವ್ಯಕ್ತಿ ಬರೋಬ್ಬರಿ ಎಂಟೂವರೆ ಅಡಿಯಷ್ಟು ಉದ್ದವನ್ನು ಹೊಂದಿದನಂತೆ. ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಅಮೆರಿಕದ ಮೆಸೂರಿ ಸಿಟಿಯಲ್ಲಿ ಜನಿಸಿದ ರಾಬರ್ಟ್ ಹುಟ್ತಾನೆ ಎಲ್ಲರಿಗಿಂತ ವಿಭಿನ್ನವಾಗಿ ಉದ್ದವಾದ ಶಾರೀರಿಕ ಅಂಗಗಳಿಂದ ಹುಟ್ಟುತ್ತಾನೆ. ಈ ರೀತಿ ಪ್ರೌಢಾವಸ್ಥೆಗೆ ಬರುವಷ್ಟರಲ್ಲಿ ಎಲ್ಲರಿಗಿಂತ ಉದ್ದವಾಗಿ ಬೆಳೆದಿರ್ತಾನೆ. ಟೆಸ್ಟೋಸ್ಟೆರಾನ್ ಅನ್ನೋ ಹಾರ್ಮೋನ್ ಇಂಬ್ಯಾಲೆನ್ಸ್ನಿಂದಾಗಿ ರಾಬರ್ಟ್ ಕೇವಲ ಇಪ್ಪತ್ತೆರಡನೇ ವರ್ಷವಿದ್ದಾಗ ಸತ್ತು ಹೋಗ್ತಾನೆ. ಈ ರೀತಿ ವಿಶ್ವದ ಮೊಟ್ಟ ಮೊದಲ ಎತ್ತರದ ವ್ಯಕ್ತಿಯಾಗಿ ರಾಬರ್ಟ್ ಗುರುತಿಸಿಕೊಂಡಿದ್ದ. ಆದರೆ ಪ್ರಸ್ತುತ ವಿಶ್ವದ ಅತಿ ಉದ್ದ ವ್ಯಕ್ತಿ ಅನ್ನೋ ರೆಕಾರ್ಡ್ ಸುಲ್ತಾನ್ ಗಂಜ್ ಅನ್ನೋ ವ್ಯಕ್ತಿ ಹೆಸರಲ್ಲಿ ಇದೆ. Number two, ear hairs. Friends, ಪ್ರತಿ ವರ್ಷ ವರ್ಲ್ಡ್ ರೆಕಾರ್ಡ್ ಸಾಧಿಸೋದ್ರಲ್ಲಿ ನಮ್ಮ ಭಾರತೀಯರು ಯಾವಾಗಲೂ ಮುಂದೆ ಇರ್ತಾರೆ. ಅದೇ ರೀತಿ ನಮ್ಮ ಭಾರತಕ್ಕೆ ಸೇರಿದ ರಾಧಾಕಾಂತ್ ಬಾಜ್ಪೇಯಿ ಅನ್ನೋ ವ್ಯಕ್ತಿ ವಿಶ್ವದಲ್ಲಿ ಅತಿ ಉದ್ದದ ಕಿವಿ ಕೂದಲನ್ನು ಹೊಂದಿರ್ತಾರೆ. ಸಾಮಾನ್ಯವಾಗಿ ಎಲ್ಲರೂ ಕಿವಿ ಮತ್ತು ಮೂಗಿನಲ್ಲಿ ಬೆಳೆಯೋ ಕೂದಲನ್ನು ಕಾಲ ಕಾಲಕ್ಕೆ ಕಟ್ ಮಾಡಿಕೊಳ್ತಾರೆ. ಆದರೆ ಈ ವ್ಯಕ್ತಿ ಮಾತ್ರ ಯಾವುದಕ್ಕೂ ಕೇರ್ ಮಾಡದೆ ಗಿನ್ನಿಸ್ ರೆಕಾರ್ಡ್ ಮಾಡಲೇಬೇಕು ಅನ್ನೋ ಕಾರಣಕ್ಕೆ ಪ್ರತಿದಿನ ಅವಕ್ಕೆ ಆಯಿಲ್ ಹಚ್ಚಿ ಮಸಾಜ್ ಮಾಡ್ತಾರೆ. ಆದರೆ ಈ ರೀತಿ ಮಾಡೋದು ಆತನ ಮಡದಿ ಮತ್ತು ಮಕ್ಕಳಿಗೆ ಇಷ್ಟ ಇರೋದಿಲ್ಲ. ಆದ್ರಿಂದ ಅವರು ಕಿವಿ ಕೂದಲ ಕಟ್ ಮಾಡೋದಕ್ಕೆ ಸಜೆಸ್ಟ್ ಮಾಡಿದ್ರು ಕೂಡ ಈ ವ್ಯಕ್ತಿ ಮಾತ್ರ ಕೇಳೋದಿಲ್ಲ. ಕೊನೆಗೆ ಎರಡು ಸಾವಿರದ ಮೂರರಲ್ಲಿ ಈ ವ್ಯಕ್ತಿಯ ಕಿವಿ ಕೂದಲ ಹದಿಮೂರು ಸೆಂಟಿಮೀಟರ್ ಅಷ್ಟು ಉದ್ದ ಇದ್ದಿದ್ರಿಂದ ವಿಶ್ವದಲ್ಲಿ ಈತನಷ್ಟು ಉದ್ದ ಕಿವಿ ಕೂದಲ ಯಾರಿಗೂ ಇಲ್ಲ ಅಂತ ಇವರಿಗೆ world longest ear hair man ಅಂತ Guinness book of world record ಕೊಡಲಾಗಿದೆ. Number three, longest beard. Friends, ನಮ್ಮಲ್ಲಿ ತುಂಬಾ ಜನ ಗಡ್ಡ ಅಂದ್ರೆ ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಅದು ಬರೋಕ್ಕಿಂತ ಮುಂಚೆನೇ ನೀಟಾಗಿ ಶೇವ್ ಮಾಡಿಕೊಳ್ತಾರೆ. ಮತ್ತು ಇನ್ನು ಕೆಲವರು ಬಿಯರ್ಡ್ ಲವರ್ಸ್ ಹತ್ತರಿಂದ ಹದಿನೈದು ಸೆಂಟಿಮೀಟರ್ ಅಷ್ಟು ಗಡ್ಡ ಬೆಳೆಸಿ ಸಮಾಜದಲ್ಲಿ ಶೋ ಅಪ್ ಮಾಡ್ತಿರ್ತಾರೆ. ಅದೇ ರೀತಿ ಹ್ಯಾಂಡ್ ಲಾಂಗ್ ಸೆಟ್ ಅನ್ನೋ ನಾರ್ತ್ ಡಕೋಟಾಗೆ ಸೇರಿದ ಈ ವ್ಯಕ್ತಿ ಕೂಡ ತಮ್ಮ ವಂಶಸ್ಥರು ಗಡ್ಡ ಬೆಳೆಸಿದ್ರೆ ಜೀವನದಲ್ಲಿ ಯಶಸ್ಸು ಸಿಗೋದಿಲ್ಲ ಅಂತ ನಂಬಿಕೆ ಇಟ್ಟುಕೊಂಡಿದ್ರಂತೆ. ಆದ್ರಿಂದ ಈ ವ್ಯಕ್ತಿ ಕೂಡ ಒಂದು ದಿನ ಕೂಡ ಶೇವ್ ಮಾಡದೆ ಗಡ್ಡ ಬೆಳೆಸಿರ್ತಾನೆ. ಈ ರೀತಿ ಆತ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಮರಣ ಹೊಂದುವಷ್ಟರಲ್ಲಿ ಬರೋಬ್ಬರಿ ಹದಿನೆಂಟು ಅಡಿ ಗಡ್ಡ ಹೊಂದಿ ಆ ಕಾಲದ ಅತಿ ಉದ್ದದ ಗಡ್ಡದ ಮನುಷ್ಯ ಅಂತ ಪ್ರಖ್ಯಾತಿ ಪಡೆದುಕೊಳ್ತಾನೆ. ಆದರೆ ಪ್ರಸ್ತುತ ಈಗ ಅತಿ ಉದ್ದದ ಗಡ್ಡ ಹೊಂದಿರೋ ವ್ಯಕ್ತಿ ಅಂದರೆ ಈ ಶರ್ಮಾ ಸಿಂಗ್ ಅನ್ನೋ ವ್ಯಕ್ತಿ. ಕೆನಡಾದಲ್ಲಿ ವಾಸಿಸುತ್ತಿದ್ದಿರೋ ಇವರು, ಇವರ ಗಡ್ಡದ ಉದ್ದ ಬರೋಬ್ಬರಿ ಎಂಟು ಅಡಿಯಂತೆ. Number four, longest nose. Friends, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ವ್ಯಕ್ತಿ ಹೆಸರು ಮೊಹಮ್ಮದ್ ಜಿ ಉರಾನ್ ಅಂತ. ಟರ್ಕಿ ದೇಶಕ್ಕೆ ಸೇರಿದ ಈ ವ್ಯಕ್ತಿ ವಿಶ್ವದಲ್ಲಿ ಅತಿ ಉದ್ದದ ಮೂಗನ್ನು ಹೊಂದಿದ್ದಾರೆ. ಒಬ್ಬ ಸಾಮಾನ್ಯ ವಯಸ್ಕ ವ್ಯಕ್ತಿ ಮೂರರಿಂದ ನಾಲ್ಕು ಸೆಂಟಿಮೀಟರ್ ಉದ್ದವಾದ ಮೂಗನ್ನು ಹೊಂದಿರ್ತಾನೆ. ಆದರೆ ಈ ವ್ಯಕ್ತಿ ಮಾತ್ರ ಎಲ್ಲರಿಗಿಂತ ವಿಭಿನ್ನವಾಗಿ ಎಂಟು ಸೆಂಟಿಮೀಟರ್ ಅಷ್ಟು ದೊಡ್ಡದಾದ ಮತ್ತು ಉದ್ದವಾದ ಮೂಗನ್ನು ಹೊಂದಿದ್ರಿಂದ ಈತನ ಹೆಸರನ್ನ ಗಿನ್ನಿಸ್ ರೆಕಾರ್ಡ್ ಪಟ್ಟಿಗೆ ಸೇರಿಸಲಾಗಿದೆ. ನಿಜ ಹೇಳಬೇಕು ಅಂದ್ರೆ ಈತನಿಗೆ ಗಿನ್ನಿಸ್ ರೆಕಾರ್ಡ್ ಅಂದ್ರೇನೆ ಗೊತ್ತಿರೋದಿಲ್ವಂತೆ. ಸ್ವತಃ ಗಿನ್ನಿಸ್ ರೆಕಾರ್ಡ್ ಟೀಮ್ ಅವರು ಈತನ ಮನೆಗೆ ಭೇಟಿ ಕೊಟ್ಟು ಮೂಗಿನ ಅಳತೆ ಮಾಡಿದ್ರಂತೆ. Number five, longest nails. Friends, ತುಂಬಾ ಜನರ ಮನೆಯಲ್ಲಿ ಮಕ್ಕಳು ಸ್ವಲ್ಪವೇ ಉದ್ದ ಉಗುರುಗಳ ಬಿಟ್ಟರೆ ಬೈದು ಕಟ್ ಮಾಡಿಸಿ ಬಿಡ್ತಾರೆ. ಮತ್ತು ಉಗುರುಗಳ ಉದ್ದ ಬೆಳೆಯೋದು ಒಂದು ರೀತಿ ದರಿದ್ರ ಅನ್ನೋದು ತುಂಬಾ ಜನರ ನಂಬಿಕೆ. ಅಂಥದ್ರಲ್ಲಿ ನಮ್ಮ ದೇಶಕ್ಕೆ ಸೇರಿದ ಶ್ರೀಧರ್ ಶಿಲಾಲ್ ಅನ್ನೋ ಈ ವ್ಯಕ್ತಿ ಮಾತ್ರ ತನ್ನ ಎತ್ತರಕ್ಕಿಂತ ಮೂರು ಪಟ್ಟು ಎತ್ತರವಾಗಿ ಉದ್ದನೆಯ ಉಗುರುಗಳ ಬೆಳೆಸಿದ್ದಾನೆ. ಈ ರೀತಿ ವಿಶ್ವದಲ್ಲಿ ಈತನಷ್ಟು ಉದ್ದ ಉಗುರುಗಳು ಯಾರಿಗೇ ಇಲ್ಲ ಇಲ್ಲದಿರೋದ್ರಿಂದ ವಿಶ್ವದ ಅತಿ ಉದ್ದದ ಉಗುರಿನ ವ್ಯಕ್ತಿ ಅಂತ ಈತನಿಗೆ ಗಿನ್ನಿಸ್ ರೆಕಾರ್ಡ್ ಪಟ್ಟಿಗೆ ಸೇರಿಸಲಾಗಿದೆ. ಇದಾದ ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಡಾಕ್ಟರ್ಸ್ಗಳ ಸಲಹೆ ಮತ್ತು ಆರೋಗ್ಯದ ಹಿತದೃಷ್ಟಿಯಿಂದ ತನ್ನ ಉಗುರುಗಳ ಕತ್ತರಿಸಿಕೊಳ್ತಾನೆ. ನಾವು ಕಂಟಿಸ್ಟೆಂಟ್ ಆಗಿ ಎವ್ರಿ ಡೇ ವಿಡಿಯೋಸ್ ಅಪ್ಲೋಡ್ ಮಾಡ್ತಿದ್ರು ಸಹ ನಮ್ಮ ಚಾನಲ್ ಮಾತ್ರ ಗ್ರೋ ಆಗ್ತಾನೆ ಇಲ್ಲ. ಫ್ರೆಂಡ್ಸ್, ಚಾನಲ್ ಗ್ರೋ ಆಗುವಂತೆ ಮಾಡಲು ನಿಮ್ಮಿಂದ ಮಾತ್ರ ಸಾಧ್ಯ. ಏನಿಲ್ಲ ಫ್ರೆಂಡ್ಸ್, ನೀವು ಕೇವಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೆಳಗಡೆ ಒಂದು ಕಮೆಂಟ್ ಮಾಡಿದರೆ ಸಾಕು, ಚಾನಲ್ ಅದಾಗದೇ ಗ್ರೋ ಆಗುತ್ತೆ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ.